ಇವತ್ತು ಮಧ್ಯಾಹ್ನ ಹಳ್ಯಾಳ ಸರ್ಕಲ್ದಿರುವಂಥ ಒಂದು ಅಂಗಡಿ ಮುಂದ್ಗಡೆ ಆದಂಥ ಒಂದು ವಿವಾದ. ಅವ್ರ ಅಂಗಡಿ ಮುಂದ್ಗಡೆ ಒಂದು ಬ್ಯಾರಿಕೇಡ್ ಹಾಕಿದ್ರು. ಆ ಬ್ಯಾರಿಕೇಡನ್ನು ಸಾರ್ವಜನಿಕ ತೊಂದರೆ ಆಗ್ತದೆ ಅಂತೇಳಿ ಒಬ್ಬ ಒಬ್ಬರು ಸಾರ್ವಜನಿಕರು ಹೋಗಿ ಅದನ್ನು ತೆಗಿ ಅಂತ ಒತ್ತಾಯ ಮಾಡಿದ್ರು. ಆ ಒತ್ತಾಯ ಮಾಡಿದ್ದಕ್ಕೆ ಅವರಿಗೆ ಅವರಿಗೆ ವಾದ ವಿವಾದ ಆಗಿರ್ಬೋದು, ಅದೇನೋ ಅವ್ರ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು. ಅದನ್ನು ಬಿಟ್ಬಿಟ್ಟು ನಮ್ಮ ದೇಶದ ಘನವೆತ್ತ ಪ್ರಧಾನಮಂತ್ರಿಯವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಅವಾಚ್ಯ ಶಬ್ದಗಳನ್ನು ಬೈದಿದ್ದಾರೆ. ಇದು ಅದು ಇದು ಹೇಯವಾದ ವಿಚಾರ. ಇಷ್ಟು ಕೀಳುಮಟ್ಟ ಅಂತ ಬೈಯುವಂಥ ನಮ್ಮ ದೇಶದ ಪ್ರಧಾನಿಗೆ ಯಾರೂ ಬೈಬಾರ್ದು. ಸಾಮಾನ್ಯ ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಯವರು, ಎಲ್ಲರೂ ಹಿರಿಯರವರು. ಅದಕ್ಕೆ ನಾನು ಇದನ್ನು ಖಂಡಿಸ್ತೇನೆ. ಈ ರೀತಿ ಇನ್ನು ಮುಂದೆ ಯಾರಾದರೂ ಯಾರಾದರೂ ಈ ರೀತಿ ಇನ್ನು ಮುಂದೆ ಬೈಯುವಂಥ ವಿಚಾರ ಬಂದಾಗ ನಾವೆಲ್ಲ ಕೂಡಬೇಕು. ಮತ್ತು ಇದಕ್ಕೆ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಎಫ್ ಐ ಆರ್ ಮಾಡಂತ ಹೇಳಿದ್ವಿ. ಅವ್ರ ಮೇಲೆ ಕಠಿಣ ಕ್ರಮ ಆಗಲೇಬೇಕು. ಇಂಥ ಮುಂದೆ ಯಾರಾದರೂ ಇಂಥ ಕೃತ್ಯವನ್ನು ಯಾರೂ ಮಾಡಲೇಬಾರ್ದು ಅದು. ಯಾಕಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯವರು, ನಮಗೆಲ್ಲ ಪ್ರಧಾನಮಂತ್ರಿ. ಅದಕ್ಕೆ ಇನ್ನು ಮುಂದೆ ಯಾರಿಗೂ ಯಾರೂ ಬೈಯುವಂಥ ವಿಚಾರಗಳಲ್ಲಿ ತಲೆಯಲ್ಲಿ ಬರಬಾರ್ದು. ಇದೊಂದು ಪಾಠ ಆಗಬೇಕು. ಮುಂದೆ ಇದು ಯಾರೂ ಬೈಬಾರ್ದು. ಇದಕ್ಕೆ ಸ್ಟೇಷನ್ದವರು ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಸಾಯಂಕಾಲ ಅವರು ಎಫ್ ಐ ಆರ್ ಫೈಲ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕಂತೇಳಿ ನಾನು ಈ ವಿಷಯ ಹೇಳ್ತೇನೆ.
ಎಸ್ ಪಿ ಅವರಿಗೆ ಏನಂದ್ರು? ಎಸ್ ಪಿ ಅವರು ಏನಾಗುತ್ತೆ, ಮುಂದೆ ಏನು ಕ್ರಮ ಕೈಗೊಳ್ಬೇಕಂತೀರಿ?
ಏಳನೇ ತಾರೀಕಿನ ದಿವಸ ಸಾಯಂಕಾಲ ಅಲ್ಲಿ ಹಸಿನ್ ಚಿಂಚಲಿ ಅಂತ ಹೇಳಿ ಅವ್ರ ಅಂಗಡಿ ಮೇಲೆ ಒಬ್ಬರು ಸಾರ್ವಜನಿಕರು, ಇದು ತಾವು ಸಾರ್ವಜನಿಕ ತೊಂದರೆ ಆಗ್ತೀವಿ, ಬ್ಯಾರಿಕೇಡ್ಗಳನ್ನು ಇಲ್ಲಿ ತೆಗೀರಿ ಅಂತ ಹೇಳಿ ಒಂದು ಮರ್ಯಾದಸ್ಥರಾಗಿ ಅವ್ರು ಮಾತನಾಡುವಾಗ ಅವರು ಅವಾಚ್ಯ ಶಬ್ದಗಳನ್ನ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೆ ಭಾಳ ಅಶ್ಲೀಲವಾಗಿ ಕೆಟ್ಟ ಪದಗಳನ್ನು ಬಳಸುವ ಮುಖಾಂತರ ಮತ್ತು ಅದ್ರ ಜೊತೆಗೆ ಅಧಿಕಾರಿಗಳಿಗೂ ಒಂದು ಗುಂಡಾವರ್ತನೆ ಮಾಡಿದಾರೆ. ಅಧಿಕಾರಿಗಳು ಯಾರು ಬೇಕಾದವ್ರು ಬರಲಿ, ಏನು ಮಾಡ್ತಾರೆ ಮಾಡಲಿ ಅನ್ನುವಂಥ ಒಂದು ತುಚ್ಛ ಸ್ವಭಾವದಿಂದ ಮಾತಾಡಿದರು. ಅದಕ್ಕೆ ನಾವು ಇವತ್ತು ಪಕ್ಷಾತೀತವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಪ್ರಧಾನಮಂತ್ರಿಗಳು ಈ ದೇಶದ ಪ್ರಧಾನಮಂತ್ರಿ, ಯಾರಿಗೆ ಪಕ್ಷಕ್ಕೆ ಸಂಬಂಧ ಬರಲ್ಲ. ಆ ದೇಶದ ಪ್ರಧಾನಮಂತ್ರಿಗಳಿಗೆ ಒಂದು ಕಾನೂನಿನಲ್ಲಿ ಏನ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಕಠಿಣವಾದಂಥ ಶಿಕ್ಷೆಯನ್ನು ಕೊಟ್ಟು ಜನರಿಗೆ ಅದನ್ನ ಕಲಿಸ್ಬೇಕು. ಯಾಕಂದ್ರೆ ಮು- ಮುಂದಿನ ದಿನಮಾನಗಳಲ್ಲಿ ಇಂಥ ಕ್ರಿಮಿನಲ್ಗಳು ಹುಟ್ಕೋಬಾರ್ದು ಅನ್ನುವಂಥ ಉದ್ದೇಶದಿಂದ ಎಸ್ ಪಿ ಅವ್ರಿಗೆ ಮನವಿ ಮಾಡಿದ್ವಿ. ಎಸ್ ಪಿ ಅವರು ಇವತ್ತು ನಮಗೆ ಭರವಸೆಯನ್ನು ಕೊಟ್ಟಿದ್ದರು. ಇವತ್ತು ಸಾಯಂಕಾಲವರೆಗೆ ಎಫ್ ಐ ಆರ್ ಮಾಡಿ ಅವರು ಕಠಿಣ ಕ್ರಮವನ್ನು ಅವ್ರ ಮೇಲೆ ತೆಗಿತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಮೇಲೂ ಕೂಡ ಭರವಸೆ ಇದೆ.